ಕೋಟಿಲಿಂಗೇಶ್ವರ ಭಕ್ತಿ ಗೀತೆಯ ಧ್ವನಿ ಸುರುಳಿಯ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ ಡಾಕ್ಟರ್ ವಿ ನಟರಾಜ್ ಅವರು ಭಕ್ತಿ ಪೂರ್ವಕವಾದ ಗಾಯನ ನೀಡಿ ಅಭಿನಯಿಸಿದ್ದಾರೆ ಹಾಗೂ ಡಾಕ್ಟರ್ ವಿ ನಟರಾಜ್ ಅವರು ಹಲವಾರು ಸಿನಿಮಾಗಳಿಗೆ ತಮ್ಮ ಸಿರಿಕಂಠದಿಂದ ಧ್ವನಿ ನೀಡಿ ಹಾಡಿದ್ದಾರೆ ಭಕ್ತಿ ಗೀತೆ ಆಲ್ಬಂ ಗೀತೆಗಳು ಹಾಗೂ ಸಿನಿಮಾಗಳಲ್ಲಿ ನಟನೆ ಕೂಡ ಮಾಡಿದ್ದಾರೆ ಇನ್ನು ಈ ಗೀತೆಯು ಎಂ ಕೆ ಆಡಿಯೋದಲ್ಲಿ ಬಿಡುಗಡೆ ಆಗಿದ್ದು ಈ ಗೀತೆಗೆ ನವೀನ್ ಶೆಟ್ಟಿ ಸಾಹಿತ್ಯ ಬರೆದು ಮಂಜು ಕವಿ ಸಂಗೀತ ಮತ್ತು ನಿರ್ದೇಶನ ಮಾಡಿದ್ದಾರೆ ಇನ್ನು ಈ ಗೀತೆಗೆ ಸಂಕಲನ ವೆಂಕಿ ಯುಡಿ ಹಾಗೂ ಈ ಗೀತೆಯ ವಾದ್ಯ ಸಂಯೋಜನೆ ವಿನು ಮನಸು ಕವಿ ರಾಜೇಶ್ ಅವರು ಅಭಿನಂದನೆ ಸಲ್ಲಿಸಿ ತಂಡಕ್ಕೆ ಶುಭ ಕೋರಿದರೆ ಇನ್ನು ಡಾಕ್ಟರ್ ವಿ ಕವಿ ರಾಜ್ ಕಡೂರು ಗಿರೀಶ್ ಸಾಕಿ ಉಪಸ್ಥಿತರಾಗಿ ಭಾಗವಹಿಸಿ ಕೋಟಿಲಿಂಗೇಶ್ವರ ಸ್ವಾಮಿಯ ಸಾಕ್ಷ್ಯಚಿತ್ರವನ್ನು ಭಕ್ತಿಪೂರ್ವಕವಾಗಿ ಯಶಸ್ವಿಗೊಳಿಸಿದರು ದೇವರಾಗಿ ನೆಲೆಸಿದೊಡೆಯ ನಿನ್ನನಲ್ಲಿ ಬದುಕಿದೆ ಕಣ್ಗಳು ಸಾಲದು ಸಾಲದು ನಿನ್ನೋಡಲು ಕೋಟಿ ಪುಣ್ಯದ ಫಲವಿದು ನಿನ್ನ ಕಾಣಲು ಕಣಗಳು ಸಾಲದು ನಿನ್ನ ಕೋಟಿ ದೇವರಾಗಿ ನೆಲೆಸಿದೆ ಜಗದುಡಿಯ ನಿನ್ನ ನಂಬಿ ಬದುಕಿದೆ ಬು ಕೋಟಿ ದೇವರಾಗಿ ನೆಲೆಸಿದೆ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಮಂಜುಕವಿ ಮಾತಾಡ್ತಾ ಇದ್ದೀನಿ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಸಕಲ ಐಶ್ವರ್ಯ ಶಾಂತಿ ಸುಖ ನೆಮ್ಮದಿ ಕೊಟ್ಟು ಎಲ್ಲರೂ ಕಾಪಾಡಲಿ ಅಂಥೇಳಿ ಇವತ್ತಿನ ಒಂದು ವಿಶೇಷ ಕೋಟಿ ಕೋಟಿಲಿಂಗೇಶ್ವರ ಅನ್ನೋ ಒಂದು ಭಕ್ತಿ ಪ್ರಧಾನವಾದ ಗೀತೆಯನ್ನು ಬಿಡುಗಡೆ ಮಾಡಿದ್ವಿ ಕವಿ ರಾಜೇಶ್ ಸರ್ ಅವರ ಒಂದು ಸ್ಟುಡಿಯೋದಲ್ಲಿ ಪ್ರತಿ ಬಾರಿ ನಮಗೆ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರು ಹೇಳಿದರು ನಿಮ್ಮಲ್ಲಿ ನಮ್ಮಲ್ಲಿ ಒಬ್ಬ ಸದಸ್ಯರಾಗಿರೋ ಬೆಂಬರಾಗಿರೋದ್ರಿಂದ ನಿಮ್ಮದೊಂದು ಬ್ಯಾನರ್ ಇರೋದ್ರಿಂದ ನಿಮಗೆ ಸಂಪೂರ್ಣವಾದ ಒಂದು ನಮ್ಮ ಒಂದು ಸಹಕಾರ ಬೆಂಬಲ ಯಾವಾಗಲೂ ಇರುತ್ತೆ ಅಂತ ಹೋದ್ಸರಿ ಪ್ರೆಸ್ ಮೀಟಲ್ಲೂ ನಾಯಕ್ನಟ್ಟಿ ತಿಪ್ಪೇರುದ್ದ ಸ್ವಾಮಿದೊಂದು ಮಾಡಿದ್ವಿ ಮಾಡಿದಷ್ಟು ನೀಡು ಭಿಕ್ಷೆ ಅಂತೇಳಿ ಅದಕ್ಕೂ ಕೂಡ ತುಂಬ ನಮಗೆ ಸಪೋರ್ಟ್ ಮಾಡಿದರು ಹೊಸಬರು ಯಾರೇ ಇರಲಿ ಅವರಿಗೆಲ್ಲ ತುಂಬ ಸಹಕಾರವಾಗಿ ಸಪೋರ್ಟ್ ಮಾಡೋಂಥ ಗುಣ ನಮ್ಮ ಕವಿ ರಾಜಸ್ಥರವ್ರದು ನಿಜವಾಗ್ಲೂ ತುಂಬ ಧನ್ಯವಾದಗಳು ಸರ್ ಈ ಮೂಲಕ ಹೇಳ್ಬೇಕಂದ್ರೆ ನಮ್ಮ ಈ ಕೋಟಿಲಿಂಗೇಶ್ವರ ಗೀತೆಯ ಗಾಯಕರಾದಂಥ ನಕ್ ಡಾಕ್ಟರ್ ವಿ ನಟರಾಜ್ ಸರ್ ಅವರು ಇವತ್ತು ಕಾರಣಾಂತರಗಳಿಂದ ಅವರು ಬರಲಿಕ್ಕಾಗಲಿಲ್ಲ ಯಾಕೆಂದರೆ ಇವತ್ತು ಒಂದು ಸ್ಕೂಲ್ ಕಟ್ಟಡ ಒಂದು ಉದ್ಘಾಟನೆ ಇದೆ ಸಾಕಷ್ಟು ಸಾವಿರಾರು ಜನ ಅಲ್ಲಿ ಸೇರಿದ್ದಾರೆ ಹಾಗಾಗಿ ಸರ್ಕಾರಿ ಕೆಲಸನೇ ದೇವ್ರ ಕೆಲಸ ಅಂತೇಳಿ ಏನು ಹೇಳ್ತಾ ಇದ್ದಾರಲ್ಲ ಅದು ನಿಜವಾಗ್ಲೂ ಇವತ್ತು ಸಾರ್ಥಕ ಅಂತ ಅನ್ನಿಸ್ತಾ ಇದೆ ಯಾಕೆಂದರೆ ಇವತ್ತು ಅವರು ಫೋನ್ ಮಾಡಿದರು ನಾನು ಬರೋಕ್ಕಾಗಲ್ಲ ಮಂಜುಜಿ ದಯವಿಟ್ಟು ನೀವು ಮಾಡಿ ಅಂಥೇಳಿ ಈಗ ವೀಡಿಯೋ ಕಾಲ್ ಮುಖಾಂತರ ನಾನು ಅವ್ರಿಗೆ ನೋಡಿದ್ವಿ ಕವಿರಾಜ ಸರ್ ಕೂಡ ವಿಶ್ ಮಾಡಿದ್ರು ಅವ್ರನ್ನ ಸೊ ಹಾಗಾಗಿ ಇದರ ಒಂದು ಸಂಕಲನ ಬಂದು ವೆಂಕಿ ಯು ಡಿ ಇ ಅಂತೇಳಿ ನನ್ನ ಆತ್ಮೀಯ ಸ್ನೇಹಿತರು ಇದರ ವಾದ್ಯ ಸಂಯೋಜನೆ ವಿನುಮನಸ್ಸು ಅಂಥೇಳಿ ಇದರ ಒಂದು ರಚನೆ ಬರೆದಿರೋದು ನವೀನ್ ಶೆಟ್ಟಿ ಅಂತೇಳಿ ಅಪ್ಪು ಅಂತ ಅದ್ಭುತವಾದ ಪ್ರತಿಭೆ ಇರೋಂಥ ಹುಡುಗ ಈಗ ಇತ್ತೀಚೆಗೆ ಲಿರಿಕ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಬರಿತಾ ಇದ್ದಾರೆ ಒಂದು ಅಲ್ಲೇ ಹೋಗಿ ನಾವು ಚಿತ್ರೀಕರಣನ ಶೂಟ್ ಮಾಡಿದ್ವಿ ನೋಡೋದಲ್ಲ ವಿಜಲ್ಸ್ ಎಲ್ಲ ಎಷ್ಟು ಅದ್ಭುತವಾಗಿ ಮೂಡಿಬಂದಿದೆ ಅಂದರೆ ನಿಜವಾಗ್ಲೂ ಅವರ ಒಂದು ಕಾಸ್ಟ್ಯೂಮ್ ಇರ್ಬೋದು ಮೇಕಪ್ ಇರ್ಬೋದು ಪ್ರತಿಯೊಂದು ನಮ್ಮ ನಟರಾಜ್ ಸರ್ ಅವರೇ ಅವರೇ ಮೇಕಪ್ ಮಾಡಿಕೊಂಡು ಅವರೇ ಕಾಸ್ಟ್ಯೂಮ್ ಹಾಕ್ಕೊಂಡು ಅವ್ರದೇ ಒಂದು ಡೈರೆಕ್ಷನ್ನಲ್ಲಿ ಬರ್ ಬಂದಿರತಕ್ಕಂಥ ಒಂದು ಈ ಗೀತೆ ನಿಜವಾಗ್ಲೂ ತುಂಬ ಅದ್ಭುತವಾಗಿ ಮೂಡಿಬಂದಿದೆ ನೋಡುಗರಿಗೆ ಒಂದು ಇವತ್ತು ಒಂದು ಒಂದು ಇಬ್ಬರು ಮೂರು ಜನ ಹೇಳಿದ್ರು ಕೋಟಿಲಿಂಗೇಶ್ವರನ ದರ್ಶನವೇ ಆದಂಗೆ ಆಗುತ್ತೆ ಈ ಒಂದು ಗೀತೆ ನೋಡಿದ್ರೆ ಅಂಥೇಳಿ ಇದಕ್ಕೆ ಸಹ ನಿರ್ದೇಶಕರಾಗಿ ನಮ್ಮ ಗಿರೀಶ್ ಸಾಕಿ ಅವರು ಕೂಡ ಕೈ ಜೋಡಿಸಿದ್ದಾರೆ ಆಮೇಲೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ರಾಜ್ ಕಡೂರ್ ಅವರು ಇವತ್ತು ನನ್ನ ಒಂದು ಈ ಇವತ್ತು ಹೇಳಿದೆ ಅಣ್ಣ ಪ್ರೆಸ್ ಮೀಟ್ ಇದೆ ಬಂದಬೇಕಣ ಅಂತಂದರೆ ಖಂಡಿತ ಅಣ್ಣ ನೀನು ಯಾವಾಗಲೂ ಏನು ಕರೆದ್ರೂ ನಮಗೆ ಬಂದವರು ಸಪೋರ್ಟಿವ್ ಆಗಿ ಜೊತೆಗಿದ್ದಾರೆ ನಿಜವಾಗ್ಲೂ ಈಗ ನೆಕ್ಸ್ಟ್ ಒಂದು ದೊಡ್ಡ ಪ್ರಾಜೆಕ್ಟ್ ಕೂಡ ನಾವು ಒಟ್ಟಿಗೆ ಸುಮಾರು ನನ್ನ ಅವರ ಕಾಂಬಿನೇಷನ್ನಲ್ಲಿ ಸುಮಾರು ಒಂದು ಹದಿನೈದಕ್ಕೂ ಇಪ್ಪತ್ತು ಆಲ್ಬಮ್ ಸಾಂಗ್ ಆಗಿದೆ ಒಂದು ಎರಡು ಮೂರು ಸಿನಿಮಾ ಆಗಿದೆ ಒಂದು ಅದ್ಭುತವಾದ ಕೊರಿಯೋಗ್ರಾಫರ್ ಅವರು ಡಿ ಒ ಪಿ ನಿಜವಾಗ್ಲೂ ಎಂಥ ಒಳ್ಳೆಯ ಒಂದು ಡಿ ಒ ಪಿ ಅಂತಂದರೆ ನೀವು ಏನು ಒಂದು ಚಿಕ್ಕದೇನೋ ಒಂದು ತೋರಿಸಿದ್ರೆ ಅದನ್ನು ಒಂದು ದೊಡ್ಡ ಮಟ್ಟದಲ್ಲಿ ತೋರಿಸೋಂಥ ಒಂದು ಗುಣ ಸೊ ಅವರು ಇವತ್ತು ನಮ್ಮ ಒಂದು ಪ್ರೆಸ್ ಮೀಟಿಗೆ ಬಂದಿರೋದು ನಮಗೆ ತುಂಬ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ ಹಾಗೆ ಕವಿರಾಜ ಸರ್ ಇವತ್ತು ಈ ಒಂದು ಗೀತೆನ ಸಿಡಿ ಬಿಡುಗಡೆ ಮಾಡಿ ಒಂದು ಒಂದು ಶುಭ ಹಾರೈಸಿದ್ದಾರೆ ಅವ್ರಿಗೂ ಕೂಡ ನಮ್ಮ ನಟರಾಜ್ ಸರ್ ಅವ್ರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ತಮ್ಮೆಲ್ಲರ ಸಹಕಾರ ಪ್ರೀತಿ ಪ್ರೋತ್ಸಾಹ ಈ ಕೋಟಿಲಿಂಗೇಶ್ವರ ಒಂದು ಗೀತೆ ಮೇಲಿರಲಿ ಈಗಾಗಲೇ ಎಮ್ ಕೆ ಆಡಿಯೋದಲ್ಲಿ ಬಿಡುಗಡೆ ಆಗಿದೆ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಗೀತೆಯನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತೆ ಮುಂದಿನ ಗೀತೆಗೆ ಒಂದು ಹುಮ್ಮಸ್ಸನ್ನು ತಾವೆಲ್ಲರೂ ನಮಗೆ ನೀಡಬೇಕಂತೇಳಿ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ತೆ ಕವಿ ರಾಜೇಶ್ ಅಂತ ಎನ್ ಎಫ್ ಟಿ ಸಿ ನ್ಯಾಷನಲ್ ಫಿಲ್ಮ್ ಡೆವಲಪ್ಮೆಂಟ್ ಚೇಂಬರ್ ಅಧ್ಯಕ್ಷರನ್ನು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಮಂಜು ಕವಿಯವರು ಬಂದು ಒಂದು ಆಡಿಯೋ ರಿಲೀಸ್ ಮಾಡಬೇಕು ಅಂತ ಹೇಳಿದರು ಯಾವ್ದು ಆಡಿಯೋ ಅಂತ ಕೇಳಿದಾಗ ಕೋಟಿ ಲಿಂಗೇಶ್ವರನ ಬಗ್ಗೆ ಮಾಡಿದ್ದೀವಿ ಅಂದರು ಅದರದ್ದು ಚಿತ್ರಗಳನ್ನ ಮಾಡಿರೋದು ಎಲ್ಲ ತೋರಿಸಿದ್ರು ಅದ್ಭುತವಾಗಿ ಬಂದಿದೆ ಕೋಟಿ ಲಿಂಗೇಶ್ವರನ ಕೃಪೆ ಸದಾ ಮಂಜು ಕವಿ ಮೇಲಿರಲಿ ಅಂತ ಇದು ಮಾಡ್ತೀವಿ ಅದನ್ನು ಡಾಕ್ಟರ್ ನಟರಾಜ್ ಅವರು ಹಾಡಿದ್ದಾರೆ ತುಂಬ ಸೊಗಸಾಗಿ ಹಾಡಿದ್ದಾರೆ ಅದಕ್ಕೆ ತಕ್ಕಂತೆ ಮಂಜು ಕವಿಯವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ ಒಂದು ಗಾಯಕ ಹಾಡಿದಾಗ ಅದಕ್ಕೆ ತೂಕ ಬರಬೇಕು ಅಂದರೆ ಹಿನ್ನೆಲೆ ಸಂಗೀತ ಮ್ಯೂಸಿಕ್ ಎಲ್ಲ ಇರಬೇಕು ಅದಕ್ಕೆ ತಕ್ಕದಾಗ ಅವರು ಎಲ್ಲ ಇದನ್ನು ಶಬ್ದಗಳನ್ನು ಎಲ್ಲ ಜೋಡಿಸ್ಬಿಟ್ಟು ಎಲ್ಲ ಇದನ್ನು ಮಾಡಿ ತುಂಬ ಚೆನ್ನಾಗಿ ಕಂಪೋಸಿಂಗ್ ಮಾಡಿದ್ದಾರೆ ಪಲ್ಲವಿ ಚರಣಗಳು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅದಕ್ಕೆ ತಕ್ಕಂತೆ ಛಾಯಾಗ್ರಾಹಕರನ್ನು ಸುಂದರವಾಗಿ ಅದನ್ನು ಮೂಡೋದಕ್ಕೆ ಏನೇನು ಸಹಕಾರ ಬೇಕೋ ಅದನ್ನೆಲ್ಲ ಮಾಡಿ ಚೆನ್ನಾಗಿ ತೆಗೆದಿದ್ದಾರೆ ಕೋಟಿಲಿಂಗೇಶ್ವರ ಈ ಗೀತೆ ನಾಡಿನಾದ್ಯಂತ ಇಟ್ಟಾಗ್ಬಿಟ್ಟು ಹೊರ ರಾಜ್ಯಗಳಲ್ಲೂ ಆಗಿ ಎಲ್ಲ ದೇವಸ್ಥಾನಗಳಲ್ಲೂ ಪ್ರತಿದಿನ ಬೆಳಗ್ಗೆ ಹಾಕೋ ಥರದಲ್ಲಿ ಒಂದು ಮುನ್ನಡಿಲಿ ಅನ್ನೋ ಒಂದು ಆರೈಕೆಯೊಂದಿಗೆ ಮಂಜು ಕವಿ ಅವರಿಗೂ ನಟರಾಜು ಡಾಕ್ಟರ್ ನಟರಾಜವರಿಗೂ ಶುಭ ಕೋರ್ತಾ ಈ ಆಡಿಯೋ ರಿಲೀಸ್ ಇದೆ ನಮಸ್ಕಾರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕನ್ನಡ ಜನತೆಗೆ ನಾನು ಅವ್ರ ಜೊತೇಲಿ ಸುಮಾರು ಒಂದು ಹತ್ತು ಹದಿನೈದು ಆಲ್ಬಮ್ ಮಾಡಿರ್ಬೋದು ಅದರಲ್ಲಿ ತಿರುಪತಿ ತಿರುಪತಿಯಲ್ಲಿ ಏಳು ಏಳು ಸಾಂಗು ಮಾಡಿದ್ವಿ ಅವರ ವಾಯ್ಸು ತುಂಬ ಚೆನ್ನಾಗಿತ್ತು ಅಂತ ಆವತ್ತೇ ಹೇಳಿದ್ದೆ ನಾನು ಇವ್ರಿಗೆ ಸರ್ಗೆ ಮಂಜು ಸರ್ಗೆ ಇವರು ಸಾಹಿತ್ಯ ಮತ್ತು ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಕೋಟೆಲಿಂಗೇಶ್ವರ ಅಂತ ಮೊನ್ನೆ ತಗೊಂಬಂದು ತೋರಿಸಿದ್ರು ಭಾರಿ ತುಂಬ ಚೆನ್ನಾಗಿತ್ತು ನನಗೂ ಕರೆದ್ರು ಬಂದಿದ್ದೀನಿ ಆಮೇಲೆ ಅವರು ವಾಯ್ಸು ಎಷ್ಟು ಅದ್ಭುತವಾಗಿದೆ ಅಂತಿದ್ದು ಇದರಲ್ಲೇ ನಾನು ಅಷ್ಟು ಕ್ಲಿಯರಾಗಿ ಕೇಳಿ ಎಲ್ಲ ಇದು ಮಾಡಿದ್ದೆವು ಅವರು ಕೋಟಿ ಲಿಂಗೇಶ್ವರ ಅಂತ ಸಾಂಗ್ ಆಡಿದಾರಲ್ಲ ಇನ್ನೂ ಕೋಟಿ ಸಾಂಗ್ ಅವ್ರು ಆಡಲಿ ಅಂತ ನಮ್ಮ ಒಂದು ಅಭಿಪ್ರಾಯ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಗಿರೀಶ್ ಹಾಕಿ ಅಂತ ನಟರಾಜ್ ಸರ್ರು ಮತ್ತು ಮಂಜು ಕವಿ ಸರ್ ಅವರು ಮಾಡೋ ಸಿನಿಮಾದಲ್ಲೆಲ್ಲ ನನ್ನನ್ನು ಸಹ ನಿರ್ದೇಶಕರನ್ನ ಹಾಕ್ಕೊಂಡು ಹೊಸ ಪ್ರತಿಭೆಗಳನ್ನ ಮುಂದೆ ತರ್ತಾ ಇದ್ದಾರೆ ಅದಕ್ಕೆ ನಾನು ಅವರೆಷ್ಟು ಥ್ಯಾಂಕ್ಸ್ ಹೇಳಿದ್ರೆ ಸಾಲದು ಬಡವ್ರ ಮನೆ ಮಕ್ಕಳಲ್ಲೂ ಸಹ ಸಹ ನಿರ್ದರ್ಶನಾಗಿ ವರ್ಕ್ ಮಾಡ್ತಾಯಿದ್ದೀನಿ ಮತ್ತು ನಟರಾಜ್ ಸರ್ರು ಅವ್ರದ್ದು ಎಲ್ಲ ಸಾಂಗ್ಗಳಿಗೂ ಸಹ ನಮ್ಮನ್ನು ಜೊತೆಗೂರ್ಸ್ಕೊಂಡು ಮುಂದೆ ಹೋಗ್ತಿದ್ದಾರೆ ಅದೇ ರೀತಿ ಹೊಸೊಬ್ರಿಗೂ ಸಹ ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಬೆಳವಣಿಗೆ ಅವಕಾಶ ಮಾಡಿಕೊಡ್ತಿದ್ದಾರೆ ಇದೇ ರೀತಿ ಎಲ್ಲರಿಗೂ ಸಹ ಮಾ ಸಹಕಾರ ಮಾಡಲಿ ಹೇಳಿ ಕೇಳ್ಕೊತೀನಿ ಇಷ್ಟೇ ನಾನು ಮಾತು ಮುಗಿಸ್ತಾ ಇದ್ದೀನಿ